ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ, ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ವಿನಂತಿ ಇಡ್ತಾ ಇದ್ದೇನೆ. ಹಾಗೆ ಈ ವಿಡಿಯೋ ನೋಡ್ತಿರುವಂಥ ನಿಮಗೆಲ್ಲರಿಗೂ ಶುಭವಾಗಲಿ ಅಂತೇಳಿ ಹಾರೈಸ್ತಾ ಇದ್ದೇನೆ. ಈ ದಿನ ಒಂದು ಹೊಸ ವಿಚಾರವನ್ನು ತಂದಿದ್ದೇನೆ. ಕೆಲವರು ಅರೇಂಜ್ ಮದುವೆ ಆಗ್ತಾರೆ, ಇನ್ನು ಕೆಲವರು ಲವ್ ಮ್ಯಾರೇಜ್ ಆಗ್ತಾರೆ, ಮತ್ತು ಕೆಲವರು ಓಡಿ ಹೋಗಿ ವಿವಾಹ ಆಗ್ತಾರೆ. ಇದಕ್ಕೆಲ್ಲ ಏನು ಕಾರಣ, ಗ್ರಹಸ್ಥಿತಿಗಳು ಹೇಗಿರುತ್ತೆ, ಈ ಥರ ಮದುವೆಗಳು ನಡೆಯೋದಕ್ಕೆ ಏನೇನು ಕಾಂಬಿನೇಷನ್ ಇರುತ್ತೆ ಅನ್ನೋದನ್ನು ಈ ದಿನ ನಿಮಗೆ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಪ್ರೇಮ ವಿವಾಹಕ್ಕೆ ಅಥವಾ ಲವ್ ಮ್ಯಾರೇಜ್ಗೆ ಮುಖ್ಯವಾದ ಕಾರಕ ಗ್ರಹಗಳು ಅಂತಂದರೆ ಚಂದ್ರ, ಶುಕ್ರ, ಮಂಗಳ, ಶನಿ. ಈ ಗ್ರಹಗಳು ಪ್ರೇಮ ವಿವಾಹಕ್ಕೆ ಕಾರಣೀಭೂತರಾಗಿರ್ತಾರೆ. ನಾವಿದನ್ನು ಯಾವ್ಯಾವ ರೀತಿಯಲ್ಲಿ ನೋಡ್ಬೋದು ಅಂತಂದರೆ, ಐದು ಮತ್ತು ಏಳರ ಅಧಿಪತಿಗಳು ಮೂರನೇ ಮನೆ, ಐದನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆ, ಹನ್ನೆರಡನೇ ಮನೆಗಳಲ್ಲಿ ಇದ್ದರೆ, ಅವರ ಜೊತೆಯಲ್ಲಿ ಚಂದ್ರನೂ ಇದ್ದರೆ ಆಗ ಲವ್ ಮ್ಯಾರೇಜ್ ಅಂಥೇಳಿ ಆಗುತ್ತೆ, ಅನಿಸ್ಕೊಳ್ಳುತ್ತೆ. ಅಂದರೆ ಆ ಲವ್ ಮ್ಯಾರೇಜ್ ಆ ಜಾತಕದವರಿಗೆ ನಡೀತದೆ. ಯಾವಾಗ ಅಂದರೆ ಐದು ಮತ್ತು ಏಳರ ಅಧಿಪತಿಗಳು, ಲಗ್ನ ಯಾವುದೇ ಇರಲಿ, ಐದು ಮತ್ತು ಏಳರ ಅಧಿಪತಿಗಳು ಮೂರು, ಐದು, ಏಳು, ಹನ್ನೊಂದು, ಹನ್ನೆರಡನೇ ಮನೆಗಳಲ್ಲಿದ್ದು ಚಂದ್ರ ಅವರ ಜೊತೆಯಲ್ಲಿದ್ದಾಗ ಆಗ ಲವ್ ಮ್ಯಾರೇಜ್ ಅಂತ ಅನ್ನಿಸ್ಕೊಳ್ಳುತ್ತದೆ. ಅದು ಲವ್ ಮ್ಯಾರೇಜ್ಗೆ ಕಾರಣವಾಗುತ್ತೆ. ಎರಡನೇದಾಗಿ ಐದರ ಅಧಿಪತಿ ಹನ್ನೊಂದರಲ್ಲಿದ್ದು ಏಳರ ಅಧಿಪತಿ ಹನ್ನೆರಡು ಅಥವಾ ಮೂರನೇ ಮನೆಯಲ್ಲಿದ್ದಾಗ ಶುಕ್ರ ಜೊತೆ ಸೇರಿದರೆ ಆಗಲೂ ಕೂಡ ಲವ್ ಮ್ಯಾರೇಜ್ ಖಂಡಿತ ನೆರವೇರುತ್ತೆ. ಇನ್ನು ಮೂರನೇದಾಗಿ ಏಳರ ಏಳನೇ ಮನೆಯಲ್ಲಿ ಶನಿ ಇದ್ದು ರಾಹು ದೃಷ್ಟಿ ಇದ್ದರೂ ಕೂಡ ಆಗಲೂ ಕೂಡ ಲವ್ ಮ್ಯಾರೇಜ್ ಅನ್ನೋದು ಅಂತ ಅನಿಸ್ಕೊಳ್ಳುತ್ತೆ, ಆ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಇನ್ನು ನಾಲ್ಕನೇದಾಗಿ ಐದರ ಅಧಿಪತಿ ಏಳರಲ್ಲಿ, ಏಳರ ಅಧಿಪತಿ ಐದರಲ್ಲಿ ಹೀಗಿದ್ದು ಶುಕ್ರ ಯಾವುದೇ ಮನೆಯಲ್ಲಿ ಕುಳಿತಿರಲಿ, ಆ ಶುಕ್ರನ ಮೇಲೆ ರಾಹುವಿನ ದೃಷ್ಟಿ ಬಿದ್ದರೆ ಆಗಲೂ ಕೂಡ ಅದು ಲವ್ ಮ್ಯಾರೇಜ್ಗೆ ತಿರುಗುತ್ತೆ.
ಇನ್ನು ಐದನೇ ವಿಚಾರ ಹೇಳುವುದಂದರೆ, ಲಗ್ನಾಧಿಪತಿ ಮತ್ತು ಗುರು ನೀಚರಾಗಿ ರಾಹು ಮತ್ತು ಕೇತು ಇವರ ದೃಷ್ಟಿಗೆ ಒಳಪಟ್ಟಿದ್ದರೆ ಆಗಲೂ ಕೂಡ ಲವ್ ಮ್ಯಾರೇಜನ್ನು ನಾವು ನುಡಿಬಹುದಾಗಿದೆ. ಇನ್ನು ಆರನೇ ವಿಚಾರ ಅಂತಂದರೆ, ಲಗ್ನಾಧಿಪತಿಗೆ ಐದು, ಏಳು ಮತ್ತು ಆರರ ಅಧಿಪತಿಗಳ ಸಂಬಂಧ ಇದ್ದರೆ ಆಗಲೂ ಕೂಡ ಅದು ಲವ್ ಮ್ಯಾರೇಜ್ ಅನ್ನಿಸ್ಕೊಳ್ತದೆ. ಏಳನೇ ವಿಚಾರ ಅಂತಂದರೆ, ಮಕರ ಲಗ್ನಾದಿ ಲಗ್ನವಾಗಿ ಈ ಮಕರ ಲಗ್ನವಾಗಿ ಶುಕ್ರ ಚಂದ್ರ ಶನಿ ಜತೆಯಲ್ಲಿದ್ದರೆ, ಶುಕ್ರ ಚಂದ್ರ ಶನಿ ಜತೆಯಲ್ಲಿದ್ದರೆ ವಿಜಾತಿ ವಿವಾಹ ಆಗುತ್ತೆ. ಅಂದರೆ ಬೇರೆ ಜಾತಿಯ ಹುಡುಗರ ಹುಡುಗ ಅಥವಾ ಹುಡುಗಿಯನ್ನು ಅವರು ವಿವಾಹ ಆಗಲಿಕ್ಕೆ ಸಾಧ್ಯ ಇದೆ. ಅದೇ ರಾಹುವಿನ ದೃಷ್ಟಿ ಏನಾದರೂ ಬಿದ್ದರೆ ಅವರು ಅಲ್ಲಿಂದ ಯಾರಿಗೂ ಹೇಳದೆ ಓಡಿ ಹೋಗಿ ವಿವಾಹ ಆಗುವ ಸಂಭವ ಹೆಚ್ಚಾಗಿ ಇರುತ್ತೆ. ಇನ್ನು ಎಂಟನೇ ವಿಚಾರ ಹೇಳೋದು ಅಂದರೆ, ವೃಶ್ಚಿಕ ಲಗ್ನ ಅಂತ ತೆಗೆದುಕೊಳ್ಳೋಣ. ವೃಶ್ಚಿಕ ಲಗ್ನಕ್ಕೆ ಗುರು, ಶುಕ್ರ, ಚಂದ್ರ, ಶನಿಗಳ ಯುತಿ ಅಥವಾ ಸಂಬಂಧ ಇದ್ದರೆ ಪ್ರೇಮ ವಿವಾಹ ನಡೆದೇ ನಡೆಯುತ್ತೆ. ಅದರಲ್ಲೂ ಅದು ವಿಜಾತಿಯ ವಿವಾಹವೂ ಆಗಿರುತ್ತೆ. ಅದೇ ಅದರ ಮೇಲೆ ರಾಹು ಅಥವಾ ಕೇತುವಿನ ದೃಷ್ಟಿ ಬಿದ್ದಲ್ಲಿ ಗಲಾಟೆಯೊಂದಿಗೆ ಓಡಿ ಹೋಗಿ ವಿವಾಹವಾಗ್ತಾರೆ. ಆ ವಿವಾಹದಲ್ಲಿ ಗಲಾಟೆಗಳು ಹೆಚ್ಚಾಗಿ ಸಂಭವಿಸುತ್ತವೆ. ಇನ್ನು ಒಂಬತ್ತನೇ ವಿಚಾರ ಹೇಳೋದು ಅಂತಂದರೆ, ಮೀನ ಲಗ್ನಕ್ಕೆ ಏಳರಲ್ಲಿ ರವಿ ಮತ್ತು ಶನಿ ಇದ್ದು ರಾಹು ಕೇತು ದೃಷ್ಟಿ ಬಿದ್ದಲ್ಲಿ ಅದು ಕೂಡ ವಿಜಾತಿ ವಿವಾಹ ಮತ್ತು ಗೌಪ್ಯ ವಿವಾಹ ಆಗುವ ಸಂಭವ ಇರುತ್ತೆ. ಇನ್ನು ಹತ್ತನೇ ವಿಚಾರ ಹೇಳೋದು ಅಂತಂದರೆ, ಐದರಲ್ಲಿ ಚಂದ್ರ ರಾಹು ಇದ್ದು ಚಂದ್ರ ರಾಹುವಿನ ದಶಾಭುಕ್ತಿಯಲ್ಲಿ ಓಡಿ ಹೋಗುವ ಓಡಿ ಹೋಗಿ ಗುಪ್ತವಾಗಿ ಮದುವೆಯಾಗುವಂತಹ ಸಂಭವ ಇರುತ್ತೆ. ಐದನೇ ಮನೆಯಲ್ಲಿ ಚಂದ್ರ ಮತ್ತು ರಾಹು ಇರಬೇಕು. ಆ ರಾ ಚಂದ್ರ ಮತ್ತು ರಾಹುವಿನ ದಶಾಭುಕ್ತಿ ನಡೆಯುವಂತಹ ಸಂದರ್ಭದಲ್ಲಿ ಆಗ ಅವರು ಮನೆ ಬಿಟ್ಟು ಓಡಿ ಹೋಗಿ ಗೌಪ್ಯವಾಗಿ ಮದುವೆಯಾಗುವಂತಹ ಸಂಭವ ಖಂಡಿತ ಇರುತ್ತೆ. ಈ ರೀತಿಯಲ್ಲಿ ಲವ್ ಮ್ಯಾರೇಜ್ ಅಥವಾ ಓಡಿ ಹೋಗುವ ಮದುವೆ ಅಥವಾ ಗೌಪ್ಯ ಮದುವೆ ಅಥವಾ ಬೇರೆ ರೀತಿಯ ವಿವಾಹವನ್ನು ಈ ಥರ ಕಾಂಬಿನೇಷನ್ನಿಂದ ನೋಡ್ಬೋದು. ಇವುಗಳು ತಪ್ಪಿ ಹೋಗುವ ಸಂಭವವೂ ಇರುತ್ತೆ. ಅದನ್ನು ಬೇರೆ ಕಾಂಬಿನೇಷನ್ ಮುಖಾಂತರ ನಾವು ನೋಡಿ ತಿಳಿದುಕೋಬಹುದು. ಆದರೆ ಸದ್ಯಕ್ಕೀಗ ಇವಿಷ್ಟು ವಿಜಾತಿಯ ವಿವಾಹ ಅಥವಾ ಓಡಿ ಹೋಗುವ ವಿವಾಹ ಅಥವಾ ಗುಪ್ತ ವಿವಾಹವನ್ನು ತಿಳಿದುಕೊಳ್ಳಲಿಕ್ಕೆ ಅನುಕೂಲಕರ ಸರಿಯಾದಂತಹ ಕಾಂಬಿನೇಷನ್ನನ್ನು ಈ ದಿನ ನಾನು ನಿಮಗೆ ತಿಳಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.